ಒಂದು ರಾಜ್ಯವನ್ನು ಮುನ್ನಡೆಸೋದಕ್ಕೆ ಅಥವಾ ಒಂದು ಸಂಸ್ಥಾನವನ್ನು ಆಳೋದಕ್ಕೆ ಯಾವ ಥರನಾಗಿರುವಂಥ ವಿದ್ಯೆಗಳು ಬೇಕು ಅಥವಾ ಯಾವ ರೀತಿಯಾಗಿರುವಂಥ ರಾಜನೀತಿಗಳು ಗೊತ್ತಿರಬೇಕು, ಅವೆಲ್ಲವನ್ನು ಕೂಡ ತನ್ನ ಇಪ್ಪತ್ನಾಲ್ಕನೇ ವಯಸ್ಸಿಗೆ ಕಲ್ತ್ಕೊಂಡಂತಹ ರಾಜ Raja Venkatappa Nayaka, ಸುರಪುರ ಸಂಸ್ಥಾನದ ಮಹಾನ್ ದೊರೆ. ಬನ್ನಿ, ಇವತ್ತು ನಾವು ನೋಡೋಕೆ ಹೋಗ್ತಾ ಇರುವಂತಹ ಒಂದು ಪ್ಲೇಸು ಸುರಪುರ ಸಂಸ್ಥಾನದ ಅರಮನೆ. ಅರಮನೆ ಬಗ್ಗೆ ತಿಳ್ಕೊಳ್ಳೋಣ, ಅರಮನೆಯ ಒಳಗಡೆ ಏನೇನಿದೆ ಎಲ್ಲವನ್ನು ನೋಡೋಣ ಮುಂದೆ ಹೋಗ್ತಾ.
ನಮಸ್ಕಾರ ಕರ್ನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ನಿಂತ್ಕೊಂಡಿರುವಂತಹ ಒಂದು ಪ್ಲೇಸ್ ಬಂದ್ಬಿಟ್ಟು ಸುರಪುರದ ರಾಜರ ಒಂದು ಅರಮನೆಯಲ್ಲಿದ್ದೀನಿ. Surpur ರಾಜರ ಒಂದು ಅರಮನೆಯ ಒಂದು ಲಾಗನ್ನು ಮಾಡ್ತಾಯಿದ್ದೀನಿ. ಈ ಲಾಗ್ನಲ್ಲಿ ಪೂರ್ತಿ ಸುರಪುರ ರಾಜರ ಅರಮನೆಯನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ಬನ್ನಿ, ಹೇಗೆ ಹೇಗಿರುತ್ತೆ ಎಲ್ಲ ನೋಡೋಣ. ನೋಡಿ, ಒನ್ ಟೂ ತ್ರೀ ಟೋಟಲಾಗಿ ಮೂರು ಫ್ಲೋರ್ದು ಇದು ಅರಮನೆ. ಮೂರು ಫ್ಲೋರಲ್ಲಿ ಈ ಅರಮನೆಯನ್ನು ಪ್ಲೇಸ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ವರಾಂಡ, ಅಂದರೆ ಮೇಲ್ಗಡೆ ಫಸ್ಟ್ ಫ್ಲೋರಿಂದ. ನೋಡಿ, ಈ ಕಡೆ ಇದು ಬಾಗಿಲು, ಬರಲಿಕ್ಕೆ ಬಾಗಿಲಿದ್ದಿದ್ದು ಇಲ್ಲಿಂದಾನೇ ಬಂದಿದ್ದು. ಇಲ್ಲಿಂದ ಬಂದು ಇವಾಗ ನೋಡಿ,
Raja Venkatappa Nayaka ಅವರ ತಂದೆ ಕೃಷ್ಣಪ್ಪ ನಾಯಕ, ತಾಯಿ ಈಶ್ವರಮ್ಮ ದೇವಿ. ಮುಂದೆ ರಾಜ ವೆಂಕಟಪ್ಪ ನಾಯಕ ಅವರು ತಮ್ಮ ತಂದೆಯನ್ನು ಬಾಲ್ಯದಲ್ಲೇ ಕಳೆದುಕೊಳ್ತಾರೆ. ಬಾಲ್ಯದಲ್ಲಿ ತಂದೆಯನ್ನು ಕಳೆದುಕೊಂಡಂತಹ Raja Venkatappa Nayaka ತನ್ನ ತಾಯಿಯ ಆಶ್ರಯದಲ್ಲಿ ಬೆಳೀತಾರೆ. ಇದೇ ರೀತಿ ತಾಯಿಯ ಆಶ್ರಯದಲ್ಲಿ ಬೆಳೆದಂತಹ ವೆಂಕಟಪ್ಪ ನಾಯಕ ಅವರು ಮುಂದೆ ಅವರು ಒಂದು ರಾಜ್ಯವನ್ನು ಆಳ್ವಿಕೆ ಮಾಡುವಂತಹ ಸಿಂಹಾಸನವನ್ನು ಏರಬೇಕಾಗಿರುತ್ತೆ. ಸಿಂಹಾಸನವನ್ನು ಏರುವಂಥ ಸಮಯದಲ್ಲಿ ಅಡೆತಡೆಗಳು ಇದ್ದೇ ಇರುತ್ತಲ್ಲ, ಅದೇ ರೀತಿ ಇವ್ರಿಗೂ ಕೂಡ ಒಂದು ಅಡೆತಡೆ ಇತ್ತು. ಏನು ಅಂತಂದರೆ, ಅವರ ಮಾವನಾದಂತಹ ಬಿಡ್ಡ ನಾಯಕ ಈ ಒಂದು ಸುರಪುರ ಸಂಸ್ಥಾನದ ಗದ್ದಿಗೆಯನ್ನು ಏರಬೇಕು ಅಂತ ತುಂಬಾ ದಿವಸಗಳಿಂದ ಕಾಯ್ತಾ ಕೂತಿದ್ದ. ಹೀಗಾಗಿ ಆ ಒಂದು ಬಿಡ್ಡ ನಾಯಕನ ಸವಾಲು ವೆಂಕಟಪ್ಪ ನಾಯಕರ ಮುಂದೆ ಬರುತ್ತೆ. ಈ ರೀತಿ ಒಂದು ಕಡೆ ಮಾವ ಬಿಡ್ಡ ನಾಯಕನ ಒಂದು ಸವಾಲಾದರೆ, ಅತಿ ಚಿಕ್ಕ ವಯಸ್ಸಿನಲ್ಲಿದ್ದಂತಹ ರಾಜ ವೆಂಕಟಪ್ಪ ನಾಯಕರಿಗೆ ಇನ್ನೊಂದು ಕಡೆಯಿಂದ ಬ್ರಿಟಿಷರ ಕಾಟ ಆಗ್ಲಿಂದನೂ ಕೂಡ ಚಾಲ್ತಿಯಲ್ಲಿತ್ತು. ಈ ರೀತಿಯಾಗಿರುವಂತಹ ಬೆಳವಣಿಗೆಗಳಿಗೆ ಕಾಯ್ತಾ ಇದ್ದಂತಹ ಬ್ರಿಟಿಷ್ ಸರ್ಕಾರ ಯಾವಾಗ ಇವರು ಈ ರೀತಿ ಒಂದು ಸಿಂಹಾಸನಕ್ಕಾಗಿ ಜಗಳ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆವಾಗ ಬ್ರಿಟಿಷ್ ಸರ್ಕಾರ ಇಂಟರ್ಫಿಯರ್ ಆಗೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ರೀತಿ ಇಂಟರ್ಫಿಯರ್ ಆದಂತಹ ಬ್ರಿಟಿಷ್ ಸರ್ಕಾರ ಏನು ಮಾಡುತ್ತೆ ಅಂದರೆ, ವೆಂಕಟಪ್ಪ ನಾಯಕ ಅವರನ್ನು ನಾವು ಅವರ ಮಾವ ಬಿಡ್ಡ ನಾಯಕನಿಂದ ಕಾಪಾಡ್ತೀವಿ ಅಂತ ಹೇಳಿಬಿಟ್ಟು ಒಬ್ಬ ವ್ಯಕ್ತಿಯನ್ನು ನಮ್ಮ ಕಡೆಯಿಂದನೇ ನಿಮಗೆ ನೇಮಕ ಮಾಡ್ತೀವಿ ವೆಂಕಟಪ್ಪ ನಾಯಕ್ ಅವರನ್ನು ಕಾಯೋದಕ್ಕೆ ಅಂತ ಹೇಳ್ತಾರೆ. ಈ ರೀತಿ ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೆಡೌಸ್ ಟೇಲರ್ ಅಂತ ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡ್ತಾರೆ. ಆ ವ್ಯಕ್ತಿ ವೆಂಕಟಪ್ಪ ನಾಯಕ್ ಅವರಿಗೆ ಯಾವ ಯಾವ ರೀತಿಯಾಗಿರುವಂಥ ವಿದ್ಯೆ ಕೌಶಲ್ಯಗಳನ್ನು ಕಲಿಸ್ಕೊಡ್ಬೇಕಿತ್ತು ಆ ರೀತಿಯಾಗಿರುವಂಥ ವಿದ್ಯೆ ಕೌಶಲ್ಯಗಳನ್ನು ಕಲಿಸ್ಕೊಟ್ ಕಲಿಸ್ಕೊಡ್ತಾನೆ. ಅದೇ ರೀತಿ ವೆಂಕಟಪ್ಪ ನಾಯಕ್ ಅವರನ್ನು ತುಂಬ ಜವಾಬ್ದಾರಿಯಿಂದ ನೋಡ್ಕೋತಾನೆ. ಊರವರ ವಿಶ್ವಾಸವನ್ನು ಕೂಡ ಗಳಿಸ್ತಾನೆ. ಸ್ಥಳೀಯರ ವಿಶ್ವಾಸವನ್ನು ಗಳಿಸಿ ಎಲ್ಲರ ಕಡೆಯಿಂದಲೂ ಕೂಡ ಮೆಚ್ಚುಗೆಯನ್ನು ಪಡೆದುಕೊಳ್ತಾನೆ. ಇದೇ ರೀತಿ ಮೆಡೋಸ್ ಟೇಲರ್ ವೆಂಕಟಪ್ಪ ನಾಯಕ್ ಅವರಿಗೆ ಎಲ್ಲ ರೀತಿಯ ಭಾಷೆಗಳನ್ನು ಕಲಿಸ್ಕೊಡ್ತಾನೆ. ಈ ಭಾಷೆಗಳನ್ನು ಕಲಿಸ್ಕೊಡೋದ್ರ ಜೊತೆಗೆ ಯಾರಾದರೂ ಶತ್ರುಗಳು ದಾಳಿ ಮಾಡೋದಕ್ಕೆ ಅಂತ ಬಂದರೆ ಅವರಿಂದನೂ ಕೂಡ ಕಾಪಾಡ್ತಾನೆ. ಈ ರೀತಿ ಕಾಪಾಡಿದಂಥ ಮೆಡೋಸ್ ಟೇಲರು ವೆಂಕಟಪ್ಪ ನಾಯಕ್ ಅವರು ಒಂದು ಪ್ರಧಾನ ಸ್ಥಿತಿಯಲ್ಲಿ ಬರ್ತಾರೆ. ಪ್ರಧಾನ ಸ್ಥಿತಿಯಲ್ಲಿ ಬಂದು ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ ಅವರು ರಾಜ್ಯದ ಚುಕ್ಕಾಣಿಯನ್ನು ಹಿಡಿತಾರೆ. ಮೆಡೋಸ್ ಟೇಲರ್ನಿಂದ ಆಡಳಿತವನ್ನು ತೆಗೆದುಕೊಂಡು ತಮ್ಮ ಕೈಗೆ ಆಡಳಿತವನ್ನು ಎತ್ಕೋತಾರೆ. ಎತ್ಕೊಂಡಂಥ ಸಮಯದಲ್ಲಿ ಬ್ರಿಟಿಷ್ ಸರ್ಕಾರ ಮತ್ತೆ ಮಧ್ಯಸ್ಥಿಕೆ ವಹಿಸುತ್ತೆ. ಏನು ಅಂತಂದರೆ, ನೀನು ರಾಜ್ಯವನ್ನು ಆಳ್ವಿಕೆ ಮಾಡು, ಆದರೆ ನಿನಗೆ ಸಲಹೆಗಾರರನ್ನಾಗಿ ನಾವು ನೇಮಕ ಮಾಡ್ತೇವೆ. ನಾವು ನೇಮಕ ಮಾಡಿದಂಥ ಸಲಹೆಗಾರರ ಒಂದು ಅಡಿಯಲ್ಲಿ ನೀನು ರಾಜ್ಯವನ್ನು ಆಳ್ವಿಕೆ ಮಾಡಬೇಕು. ಆ ಸಲಹೆಗಾರರಿಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ಅಂತ ಹೇಳಿ ನಿಗದಿಪಡಿಸಬೇಕು ಅಂತ ಒಂದು ಆದೇಶವನ್ನು ಹೊರಡಿಸ್ತಾರೆ. ಇತ್ತ ಮೆಡೋಸ್ ಟೇಲರ್ಗೆ ರಾಜ್ಯದ ಬಗ್ಗೆ ಎಲ್ಲವೂ ಕೂಡ ಗೊತ್ತಿತ್ತು. ಮೆಡೋಸ್ ಟೇಲರ್ ರಾಜ್ಯವನ್ನು ಸಂಪೂರ್ಣವಾಗಿ ಅರ್ಥಕೊಂಡಿದ್ದ. ಮೆಡೋಸ್ ಟೇಲರ್ನನ್ನು ಸಲಹೆಗಾರನಾಗಿ ಇಟ್ಕೋಬೇಕು ಅನ್ನುವಂಥ ಮಹದಾಸೆ ರಾಜ ವೆಂಕಟಪ್ಪ ನಾಯಕ್ ಅವ್ರಿಗೂ ಕೂಡ ಇತ್ತು. ಆದರೆ ಆ ರಾಜ್ಯದಲ್ಲಿ ಮೆಡೋಸ್ ಟೇಲರ್ಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ಕೊಡುವಷ್ಟು ಸಂಪಾದನೆ ಆಗಲಿ ಸಂಪತ್ತಾಗಲಿ ಉಳಿಸಿರಲಿಲ್ಲ. ಹೀಗಾಗಿ ರಾಜ ವೆಂಕಟಪ್ಪ ನಾಯಕ ಅವರು ಬ್ರಿಟಿಷರಿಗೆ ಕಡಾಖಂಡಿತ ನಾವು ಯಾವುದೇ ರೀತಿಯ ಸಲಹೆಗಾರರನ್ನು ಇಟ್ಕೊಳ್ಳೋದಿಲ್ಲ ಅಂತ ನೇರವಾಗಿ ಹೇಳ್ತಾರೆ. ಬ್ರಿಟಿಷರಿಗೆ ರಾಜ ವೆಂಕಟಪ್ಪ ನಾಯಕ ಅವರು ತಮ್ಮ ಆದೇಶವನ್ನು ಒಪ್ಕೊಳ್ಳಿಲ್ಲ ಅನ್ನುವಂತಹ ಬೇಜಾರು ಇನ್ನೊಂದು ಕಡೆ ಆದರೆ, ರಾಜ ವೆಂಕಟಪ್ಪ ನಾಯಕ ಅವರು ಬಿಡ್ಡನ ಮಕ್ಕಳಿಗೆ ಆ ಬ್ರಿಟಿಷರು ಕೊಟ್ಟಂತಹ ಜಮೀನನ್ನು ರಾಜ ವೆಂಕಟಪ್ಪ ನಾಯಕ ಅವರು ಪುನಃ ಇಸ್ಕೋತಾರೆ. ಆವಾಗ ಬ್ರಿಟಿಷರಿಗೆ ಮತ್ತು ರಾಜ ವೆಂಕಟಪ್ಪ ನಾಯಕ ಅವರಿಗೆ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ವೈಮನಸ್ಸು ಉಂಟಾಗಲು ಸ್ಟಾರ್ಟ್ ಆಗುತ್ತೆ. ಅವ್ರ ಜೊತೆಗೆ ಇವ್ರ ಜೊತೆಗೆ ದಿನ ಬೆಳಗಾದರೆ ಇನ್ನೊಬ್ಬರ ಜೊತೆಗೆ ಯುದ್ಧವನ್ನು ಮಾಡ್ತಾ ರಾಜ ವೆಂಕಟಪ್ಪ ನಾಯಕ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಚೊಕ್ಕದಾದ ಒಂದು ಆಳ್ವಿಕೆಯನ್ನು ಮಾಡ್ತಾ ಹೋಗ್ತಾರೆ. ಹೀಗೆ ನಾಲ್ಕು ವರ್ಷ ಕಳೆಯುತ್ತೆ. ನಾಲ್ಕು ವರ್ಷ ಕಳೆದ ಮೇಲೆ ಭಾರತದಲ್ಲಿ ಒಂದು ಬೆಂಕಿ ಹುಟ್ಕೊಳ್ಳುತ್ತೆ. ಆ ಬೆಂಕಿ ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮ. ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮವನ್ನು ಬ್ರಿಟಿಷರು ಸಿಪಾಯಿ ದಂಗೆ ಅಂತ ಕರೀತಾರೆ.
ಆದರೆ ಭಾರತೀಯ ಹೆಮ್ಮೆಯ ಸ್ವಾತಂತ್ರ್ಯ ಹೋರಾಟಗಾರರು ಅದನ್ನು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತಾರೆ. ಈ ರೀತಿ ಸ್ವಾತಂತ್ರ್ಯ ಸಂಗ್ರಾಮದ ಚಳುವಳಿ ದೇಶದೆಲ್ಲೆಡೆ ಹಬ್ಬಿರಬೇಕಾದ್ರೆ, ಆಂಗ್ಲರ ತೊಲಗಿ ಅನ್ನುವಂತಹ ಕೂಗುಗಳು ಕೇಳಿಸ್ತಾ ಇರಬೇಕಾದ್ರೆ ಬ್ರಿಟಿಷರಿಗೆ ರಾಜ ವೆಂಕಟಪ್ಪ ನಾಯಕ ಅವರ ಮೇಲೆ ಅನುಮಾನ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ರಾಜ ವೆಂಕಟಪ್ಪ ನಾಯಕನೂ ಕೂಡ ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದಾನೆ, ಗೆಜ್ಜೆ ಕಟ್ಕೊಂಡು ಕುಣಿತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಬ್ರಿಟಿಷರಿಗೆ ಅನುಮಾನ ಬರುತ್ತೆ. ಅನುಮಾನ ಬರೋದಕ್ಕೂ ಒಂದು ಕಾರಣ ಇತ್ತು. ರಾಜ ವೆಂಕಟಪ್ಪ ನಾಯಕ ಅವರ ಸೈನಿಕ ಸೆರೆ ಸಿಕ್ಕಿದ್ದ, ಸೈನಿಕ ಸೆರೆ ಸಿಕ್ಕು ಆ ರಾಜ ವೆಂಕಟಪ್ಪ ನಾಯಕ ಕಾಲ್ದಳ ಮತ್ತು ಅಶ್ವದಳವನ್ನು ರೆಡಿ ಮಾಡ್ತಾ ಇದ್ದಾನೆ. ರೆಡಿ ಮಾಡಿಬಿಟ್ಟು ನಿಮ್ಮ ಜೊತೆಗೆ ಯುದ್ಧ ಮಾಡೋದಕ್ಕೆ ಅವನು ತಯಾರಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳಿದ್ದರಿಂದ ಅವರಿಗೆ ಅನುಮಾನ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ಅನುಮಾನವನ್ನು ಇಟ್ಕೊಂಡಂತಹ ಬ್ರಿಟಿಷರು ಕೊನೆಗೆ ಒಂದು ದಿವಸ ಸುರಪುರ ಸಂಸ್ಥಾನದ ಮೇಲೆ ಯುದ್ಧ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಯುದ್ಧ ಮಾಡಬೇಕು ಅಂತ ತೀರ್ಮಾನ ಮಾಡಿ ತಮ್ಮ ಒಂದು ಪಡೆಯನ್ನು ಸುರಪುರ ಸಂಸ್ಥಾನದ ಕೋಟೆಯ ಮುಂದ್ಗಡೆ ತಂದು ನಿಲ್ಲಿಸ್ತಾರೆ. ಈ ರೀತಿ ಬಂದು ನಿಂತಹ ಬ್ರಿಟಿಷರ ಒಂದು ಪಡೆಯನ್ನು ನೋಡಿದಂಥ ಸುರಪುರದ ಯೋಧರು ಆ ಒಂದು ಪಡೆಯನ್ನು ಹಿಗ್ಗಾಮುಗ್ಗಾ ಥಳಿಸ್ತಾರೆ. ಗುರುತಿಗೂ ಸಿಗದೆ ಇರೋ ರೀತಿ ಆ ಒಂದು ಪಡೆಯನ್ನು ಹೊಸಕಾಕ್ತಾರೆ. ಆ ಯುದ್ಧವನ್ನು ನೋಡಿದಂತಹ ಕೆಲವೊಂದಿಷ್ಟು ಜನ ಮನೆಗೆ ಬರಬೇಕಾದ್ರೆ ಹೇಳಿದ್ದು, ಸುರಪುರ ಸಂಸ್ಥಾನದ ಪ್ರತಿಯೊಬ್ಬ ಯೋಧನಲ್ಲೂ ಕೂಡ ಕಾಳಿಯ ಅವತಾರವಿತ್ತು. ಪ್ರತಿಯೊಬ್ಬ ಯೋಧನಲ್ಲೂ ಕೂಡ ಬ್ರಿಟಿಷರನ್ನು ಭಾರತದಿಂದ ಹೊಡೆದೋಡಿಸುವ ಹುಮ್ಮಸ್ಸಿತ್ತು ಅಂತ ಹೇಳ್ತಾ ಬರ್ತಾರೆ. ಬ್ರಿಟಿಷರ ಸೈನ್ಯಕ್ಕೂ ಮತ್ತು ಸುರಪುರ ಸಂಸ್ಥಾನದ ಸೈನ್ಯಕ್ಕೂ ಕಂಪೇರ್ ಮಾಡಿದ್ರೆ ಬ್ರಿಟಿಷರ ಸೈನ್ಯ ತುಂಬಾ ಪ್ರಬಲವಾಗಿತ್ತು. ತುಂಬಾ ಅತ್ಯಾಧುನಿಕ ಆಯುಧಗಳನ್ನು ಹಿಡಿದುಕೊಂಡು ಬಂದಿತ್ತು. ಈ ರೀತಿ ಬಂದಂತಹ ಒಂದು ಸೈನ್ಯವನ್ನು ಕೆಚ್ಚೆದೆಯಿಂದ ಹೋರಾಡ್ತಾ ಇದ್ದಂಥ ಸುರಪುರ ಸಂಸ್ಥಾನದ ರಾಜ ವೆಂಕಟಪ್ಪ ನಾಯಕರಿಗೆ ಭೀಮರಾಯ ಅನ್ನುವಂತಹ ದೇಶದ್ರೋಹಿ, ಭೀಮರಾಯ ಅನ್ನುವಂಥ ಸುರಪುರದ ಯೋಧ ರಾಜ ವೆಂಕಟಪ್ಪ ನಾಯಕ ಅವರ ಬಳಿ ಬಂದು, ಬ್ರಿಟಿಷ್ ಸರ್ಕಾರ ಈಗಾಗಲೇ ನಮ್ಮ ಒಂದು ಸುರಪುರ ಸಂಸ್ಥಾನವನ್ನು ವಶಪಡಿಸಿಕೊಂಡಿದ್ದಾರೆ, ಕೋಟೆಯನ್ನು ಆವರಿಸಿದ್ದಾರೆ, ನೀವು ಇಲ್ಲಿಂದ ಬೇಗ ಹೋಗಿ, ನೀವು ಸೇಫ್ ಆಗಿ ಅಂತ ಬಂದು ಹೇಳ್ತಾನೆ. ಈ ರೀತಿ ದೇಶದ್ರೋಹಿ ಹೇಳಿದಂತಹ ಮಾತನ್ನು ನಂಬದಂತಹ ನಮ್ಮ ರಾಜ ವೆಂಕಟಪ್ಪ ನಾಯಕ್ ಅವರು ಅಲ್ಲಿಂದ ಪಲಾಯನ ಮಾಡ್ತಾರೆ. ಆ ಒಂದು ಯುದ್ಧದಿಂದ ಪಲಾಯನ ಮಾಡಿದಂತಹ ರಾಜ ವೆಂಕಟಪ್ಪ ನಾಯಕ್ ಅವರು ಮುಂದೆ ಹೈದರಾಬಾದ್ಗೆ ಹೋಗ್ತಾರೆ. ಹೈದರಾಬಾದ್ನಲ್ಲಿ ನಿಜಾಮರ ಒಂದು ಸಹಾಯವನ್ನು ಕೇಳ್ತಾರೆ. ನಿಜಾಮರು ಸಹಾಯ ಮಾಡ್ತೀವಿ ಅಂತ ನಂಬಿಸ್ಬಿಟ್ಟು ಅವರನ್ನು ಬಂಧಿಸಿ ಬ್ರಿಟಿಷರಿಗೆ ಒಪ್ಪಿಸ್ತಾರೆ. ಬ್ರಿಟಿಷರಿಗೆ ಒಪ್ಪಿಸಿ ಬ್ರಿಟಿಷರು ನಂತರ ವಿಚಾರಣೆಯ ನೆಪದಲ್ಲಿ ಇವನು ಬ್ರಿಟಿಷರ ವಿರುದ್ಧ ಬಂಡಾಯ ಎದ್ದಿದ್ದಾನೆ ಅಂತ ಹೇಳ್ಬಿಟ್ಟು ರಾಜ ವೆಂಕಟಪ್ಪ ನಾಯಕ್ ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸ್ತಾರೆ.
Raja Venkatappa Nayaka ಅವರಿಗೆ ಈ ರೀತಿ ಗಲ್ಲು ಶಿಕ್ಷೆಯನ್ನು ವಿಧಿಸಿದ್ದಾರೆ ಅಂತ ಮೆಡೋಸ್ ಟೇಲರ್ಗೆ ಗೊತ್ತಾದಾಗ ಮೆಡೋಸ್ ಟೇಲರ್ ಅವರು ಒಪ್ಪೋದಿಲ್ಲ. ಅದಕ್ಕೆ ಅಪೀಲನ್ನು ಹಾಕ್ತಾರೆ. ಅಪೀಲನ್ನು ಹಾಕಿದಾಗ ಗಲ್ಲು ಶಿಕ್ಷೆ ಹೋಗಿ ಮರಣದಂಡನೆಯಾಗಿ ಮಾರ್ಪಾಡಾಗುತ್ತೆ. ಕೊನೆಗೆ ಆ ಜೀವಾವಧಿ ಶಿಕ್ಷೆಯನ್ನು ಕೂಡ ಕಡಿಮೆ ಮಾಡಿಸಿದಂಥ ಮೆಡೋಸ್ ಟೇಲರ್ ಅವರು ನಾಲ್ಕು ವರ್ಷಗಳ ಒಂದು ಕಾರಾಗೃಹ ಶಿಕ್ಷೆ ಆದ ಆದ ನಂತರ ರಾಜ್ಯವನ್ನು ತಿರುಗಿ ವೆಂಕಟಪ್ಪ ನಾಯಕ್ ಅವರಿಗೆ ನೀಡಬೇಕು ಅಂತ ಮನವಿಯನ್ನು ಕೋರ್ತಾರೆ. ಈ ಮನವಿಯನ್ನು ಒಪ್ಪಿಕೊಂಡಂಥ ಬ್ರಿಟಿಷರು ಆ ಒಂದು ಪತ್ರಕ್ಕೆ ರುಜುವಾತನ್ನು ಹಾಕ್ತಾರೆ. ಈ ರೀತಿ ಎಲ್ಲದಕ್ಕೂ ಒಪ್ಕೊಂಡಂತಹ ಬ್ರಿಟಿಷ್ ಸರ್ಕಾರ ರಾಜ ವೆಂಕಟಪ್ಪ ನಾಯಕ್ ಅವರ ಒಂದು ಭಯದಲ್ಲಿತ್ತು. ಈತ ಮುಂದೆ ಬಿಡುಗಡೆ ಆದ ನಂತರ ಮತ್ತೆ ಸೈನ್ಯವನ್ನು ಕಟ್ಟೆ ಕಟ್ತಾನೆ, ನಮ್ಮ ಮೇಲೆ ಒಂದು ದಂಡೆತ್ತಿ ಬಂದೇ ಬರ್ತಾನೆ ಅನ್ನುವಂಥ ಒಂದು ಭಯಕ್ಕೆ ಬ್ರಿಟಿಷ್ ಸರ್ಕಾರ ರಾಜ ವೆಂಕಟಪ್ಪ ನಾಯಕ್ ಅವರನ್ನು ಸಂಪೂರ್ಣವಾಗಿ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡ್ತು. ಈ ರೀತಿ ತೀರ್ಮಾನ ಮಾಡಿದಂಥ ಬ್ರಿಟಿಷ್ ಸರ್ಕಾರ ಹೈದರಾಬಾದ್ ನಿಜಾಮರ ಸಹಾಯದಿಂದ ವೆಂಕಟಪ್ಪ ನಾಯಕ್ ಅವರನ್ನು ಈ ಒಂದು ಕಾರಾಗೃಹದಿಂದ ಶಿಫ್ಟ್ ಮಾಡುವಂಥ ಸಮಯದಲ್ಲಿ ಕರ್ನೂಲಿನ ಹತ್ರ ಅವರನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗುತ್ತೆ. ಈ ರೀತಿ ಬರ್ಬರವಾಗಿ ಹತ್ಯೆ ಮಾಡಿದಂಥ ಬ್ರಿಟಿಷ್ ಸರ್ಕಾರ ನಂತರ ಜನರಿಗೆ ನಂಬಿಸೋದಕ್ಕಾಗಿ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ್ ಅವರು ಅವು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾರೆ. ಈ ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸಿದಂಥ ಬ್ರಿಟಿಷ್ ಸರ್ಕಾರ ಜನರಲ್ಲಿ ಜನರ ತಲೆಯಲ್ಲಿ ಅದು ನಿಜ ಅನ್ನೋ ರೀತಿ ಒಪ್ಪಿಸ್ತಾರೆ. ಈ ರೀತಿಯಾಗಿ ಎಲ್ಲದರಲ್ಲೂ ಹೋರಾಡಿದಂತಹ ಭಾರತ ಕಂಡಂಥ ಒಬ್ಬ ಅಪ್ರತಿಮ ಹೋರಾಟಗಾರ, ಅಪ್ರತಿಮ ರಾಜ ಅವರನ್ನು ಇಂದಿಗೂ ಕೂಡ ನಾವು ನೆನಪು ಮಾಡ್ಕೊಳ್ತೀವಿ ಅಂದರೆ ಅದು ನಮ್ಮ ಸೌಭಾಗ್ಯ ಅಂತಲೇ ಹೇಳ್ಬೋದು.